ನಮಗೊಂದು ದೊಡ್ಡ ಪ್ರೇರಣೆ, ನಮ್ಮೆಲ್ರಿಗೂ ಕನಸು ಕಾಣೋದು ಹೇಗಂತ ತೋರಿಸ್ಕೊಟ್ಟಂಥ ಒಬ್ಬ ನಾಯಕ, ಎಲ್ಲ ಸಾಮಾನ್ಯ ವ್ಯಕ್ತಿಗಳಿಗೆ ತುಂಬ ಹತ್ತಿರ ಆದಂಥ ಅಸಾಮಾನ್ಯ ವ್ಯಕ್ತಿ ಶಂಕರಣ್ಣ. ಅವರ ಹುಟ್ಟುಹಬ್ಬದ ದಿನ ಇವತ್ತು ಈ ವೇದಿಕೆಯಲ್ಲಿ ಅವ್ರನ್ನ ನೆನಪಿಸ್ಕೊಳ್ತಾ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಖುಷಿಯ ವಿಚಾರ. ಹೋದ ವರ್ಷ ಇದೇ ವೇದಿಕೆಯಲ್ಲಿ ಬಂದು ನನ್ನ ಯುದ್ಧಕಾಂಡ ಸಿನಿಮಾ ಬಗ್ಗೆ ಕೇಳ್ಕೊಂಡಿದ್ದೆ, ಅದಕ್ಕೊಂದು ಯಶಸ್ಸು ತಂದು ಕೊಟ್ರಿ. ನಿಮ್ಮೆಲ್ರಿಗೂ ನನ್ನ ತಲೆಬಾಗಿ ನನ್ನ ಧನ್ಯವಾದಗಳನ್ನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವರ್ಷ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ನನ್ನ ಮತ್ತೊಂದು ಸಿನಿಮಾ ರಾಧೇಯ ಬರ್ತಾ ಇದೆ. ಆ ಸಿನಿಮಾದ ಟ್ರೈಲರ್ ನೋಡಿದ್ರಿ ನೀವೆಲ್ಲರೂ. ನನ್ನ ಯುದ್ಧಕಾಂಡ ಸಿನಿಮಾಗೆ ಆಶೀರ್ವಾದ ಮಾಡಿರೋ ಥರ ಇದಕ್ಕೂ ಆಶೀರ್ವಾದ ಮಾಡಬೇಕಂತ ಕೇಳ್ಕೊಳ್ತೀನಿ. ಶಂಕರಣ್ಣ ಅವರ ಪ್ರೇರಣೆ ತಕ್ಕಂತೆ, ಅಂದರೆ ಕನಸು ಕಾಣಬೇಕು, ಇನ್ನೊಬ್ರಿಗೆ ಒಳ್ಳೇದಾಗಬೇಕು, ಜನರಿಗೆ ಒಳ್ಳೇದಾಗಬೇಕು. ಅವತ್ತೇ ಮೆಟ್ರೋ ಕನಸು ಕಂಡಂಥವ್ರು, ಯಾಕಂದರೆ ಜನರಿಗೆ ಒಳ್ಳೇದಾಗಬೇಕು ಅಂತ. ಅದೇ ಥರ ನನ್ನೊಂದು ಚಿಕ್ಕದೊಂದು ನನ್ನ ಮತ್ತು ನನ್ನ ಚಿತ್ರತಂಡ ಕಡೆಯಿಂದ ಎರಡು ಇಬ್ಬರಿಗೆ ಆಟೋವನ್ನು ಕೊಡಿಸಿರ್ತಕ್ಕಂಥದ್ದು ಒಂದು ಸಣ್ಣ ಪ್ರಯತ್ನ ಅಷ್ಟೇ. ನಿಮ್ಮ ಆಶೀರ್ವಾದದಿಂದ ಕಲಾವಿದರ ಶಕ್ತಿ ಬಂದರೆ ಇನ್ನಷ್ಟು ದೊಡ್ಡ ದೊಡ್ಡ ಕೆಲಸಗಳು ಮಾಡುವಂಥ ಪ್ರಯತ್ನಗಳು ಮಾಡ್ತೀನಿ. ಲಾಸ್ಟ್ ಟೈಮ್ ನಾನು ಮಾತಾಡಿದ್ದೆ, ಥಿಯೇಟ್ರ್ನಲ್ಲಿ ಆಟೋ ಡ್ರೈವರ್ಸ್ಗಳಿಗೆ ಆಟೋಗಳನ್ನು ಪ್ರವೇಶ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತ. ಅದರಲ್ಲಿ ಸತತ ಪ್ರಯತ್ನದಲ್ಲಿದ್ದೀನಿ. ಪ್ರತಿ ಸಲ ಯಾರಾದರೂ ಸಿಕ್ಕಿದಾಗ, ಯಾವುದಾದ್ರೂ ಯಾರಾದರೂ ಒಂದು ದೊಡ್ಡ ವ್ಯಕ್ತಿಗಳು ಸಿಕ್ಕಿದಾಗ, ರಾಜಕಾರಣಿಗಳು ಸಿಕ್ಕಿದಾಗ ಮೊದಲನೇ ಪ್ರಸ್ತಾಪ ಇದನ್ನೇ ಮಾಡ್ತಾ ಇರ್ತೀನಿ ನಾನು. ಖಂಡಿತ ಒಂದಿನ ಅದು ಆ ಆಸೆನ ನೆರವೇರುತ್ತೆ. ಮತ್ತೆ ಥಿಯೇಟರ್ಸಲ್ಲಿ ನಮ್ಮ ಆಟೋ ರಾಶಿ ರಾಶಿಗಟ್ಟಲೆ ಹರಿದು ಬರಬೇಕು ಅನ್ನೋದು ನನ್ನ ಆಸೆ ಇದೆ. ಹಾಗಾಗಿ ಮುಂದಿನ ವರ್ಷ ಮತ್ತೆ ಬರ್ತೀನಿ. ಈ ಸಲ ಎರಡು ಎರಡು ಆಟೋ ಆಗಿದೆ, ನೀವೆಲ್ಲರೂ ಆಶೀರ್ವಾದ ಮಾಡಿ ಮುಂದಿನ ಸಲ ಮೂರು ನಾಲ್ಕು ಆ ಥರ ಬೆಳೀತಾನೆ ಹೋಗಿ. ಪ್ರತಿ ವರ್ಷ ನನ್ನ ಕರೆಯೋದು ಮರಿಬೇಡಿ ರಘು ಸರ್. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಇಪ್ಪತ್ತೊಂದನೇ ತಾರೀಕು ರಾಧೇಯ ಸಿನಿಮಾ ಬರ್ತಾಯಿದೆ, ದಯವಿಟ್ಟು ನೋಡಿ ಆಶೀರ್ವಾದ ಮಾಡಿ. Thank you so much.
ಒಬ್ಬ ನಾಯಕ ನಟನಿಗೆ ಇರಬೇಕಾಗಿರುವಂಥ ಜವಾಬ್ದಾರಿ ಏನ್ ಗೊತ್ತಾ? ಇದು ಒಂದು ಜೋರು ಚಪ್ಪಾಳೆ ಬರಲಿ ಅಜಯ್ ಸರ್ ಅವರಿಗೆ. ಹಾಗೆ ಪ್ರೀತಿಯ ನೆನಪಿನ ಕಾಣಿಕೆಯನ್ನ ಕೂಡ ನೀಡ್ಬಿಡೋಣ ಮಂಜು. ಹಾಗೆ ನಮ್ಮ ಜನಿ ತಂಡದವರು ನಲವತ್ಮೂರು ಇಂಚಿನ ಟಿವಿಯನ್ನ ಕೊಡ್ತಾ ಇದ್ದಾರೆ. ಲಕ್ಕಿ ಡಿಪ್ಪಲ್ಲಿ ಯಾರ ಹೆಸರು ಬರುತ್ತೆ ಅವರಿಗೆ ಈಗ. So over to you.